ಬಂಜಾರ ಭೂಮಿ ಕೊಂಚ ಕೊರಮ. ಇವತ್ತು ನಮ್ಮ ಎಲ್ಲ ನಮ್ಮ ಅಣ್ಣ ತಮ್ಮಂದರಿಗೆ ಮೊದಲು ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮತ್ತು ನಮ್ಮ ಅನೇಕ ತಾಂಡಗಳಿಂದ ಬಂದಿರುವಂತ ನಮ್ಮ ನಾಯಕ್ ಕಾರ್ಬರಿ ಮತ್ತು ನಮ್ಮ ಎಲ್ಲ ಮಹಾರಾಜ್ ದೇವಿಯವರಿಗೆ ನಾನು ನಮಸ್ಕರಿಸುತ್ತಾ, ಇವತ್ತು ನಾವು ಒಂದು ನಾವು ನ್ಯಾಯ ಬೇಕು ಅಂತ ನಾವು ಇವತ್ತು ಬೀದಿಗೆ ಇಳಿದೇವೆ. ನಾವು ಯಾರ ಬಗ್ಗೆ ನಾವು ಮಾತಾಡಲ್ಲ. ನಮ್ಮ ಇವತ್ತು ಯಾವುದೇ ಜನಾಂಗದ ಜೊತೆ ನಾವು ಮಾತಾಡಕ್ ಇಲ್ಲ. ನಾವು ಯಾವುದೇ ಸರ್ಕಾರ ಇರ್ಲಿ ಅವ್ರ ಬಗ್ಗೆನೂ ನಾವು ಮಾತಾಡಲ್ಲ. ಯಾಕಂತಂದ್ರೆ ಬರೇ ನಮಗೆ ನ್ಯಾಯ ಬೇಕು ಅಂತ ಅಷ್ಟೇ ನಾನು ನಾವು ಇವತ್ತು ಬೀದಿಗಿಳಿದು ನಾವು ನಾವೊಂದು ನ್ಯಾಯ ಒದಗಿಸಿಕೊಡ್ರಿ ಅಂತ ಕೇಸಿ ನಾವು ಇದು ಬೇಡಿಕೆ ಮಾಡುತ್ತೇವೆ. ನಮ್ಮ ಎಲ್ಲ ನಮ್ಮ ಮುಖಂಡರು ಮಾತಾಡಿದ್ದಾರೆ, ನಾನೇನು ಹೆಚ್ಚು ಮಾತಾಡಲ್ಲ. ಒಳ ಮೀಸಲಾತಿ ಬಗ್ಗೆ ನಿಮ್ಗೆಲ್ಲ ಮಾಹಿತಿ ಇದೆ. ಇವತ್ತು ನಾನು ಮಾತಾಡೋದಂತಂದ್ರೆ ನಮ್ಮ ಮೊನ್ನೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹಾಗೂ ಮತ್ತು D C D K Shivakumar sir, ಇವತ್ತು ತಾವೆಲ್ಲ ಎಂ ಎಲ್ ಎ ಮತ್ತು ಸಚಿವರಿಗೆ ಕರೆದು ಕೇಸಿ ಒಂದು ಸಭೆ ಮಾಡ್ರಿ, ಮಾಡ್ಕೇಸಿ ನಮ್ಮ ತಾಂಡದಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಕೇಸಿ ನಮ್ಮ ಎಲ್ಲ ಶಾಸಕರಿಗೆ ಮತ್ತು ಸಚಿವರಿಗೆ ಎಲ್ಲ ಅವರಿಗೆ ಮಾಹಿತಿ ಇದೆ. ನಮ್ ನಮ್ಗೆ ಯಾವತ್ತೂ ಆಯೋಗದ ನಮ್ಗೆ ನಾಗಮೋಹನ್ ಆಯೋಗದ ಯಾವತ್ತೂ ನಮಗೆ ವರದಿ ಬೇಕಾಗಿಲ್ಲ. ನೀವು ಶಾಸಕರಿಗೆ ಸಚಿವರಿಗೆ ಕರೆಸಿ ನಮ್ಮ ತಾಂಡದ ಬಗ್ಗೆ ಏನೇ ನಾವು ನಮ್ಮ ಎಲ್ಲಿ ಎಷ್ಟು ತಾಂಡದವರು ನಾವು ಗುಳಿ ಹೋಗಿದ್ದೀವಿ ಮತ್ತು ನಮ್ಮ ತಾಂಡದಲ್ಲಿ ಎಷ್ಟು ಜನ ನಾವು ಇರ್ತೀವಿ ಇರಲ್ಲ ಅಂತ ಎಲ್ಲ ಮಾಹಿತಿ ಎಲ್ಲ ಶಾಸಕರಿಗೆ ಗೊತ್ತಿದೆ. ಇವತ್ತು ಸರ್ವೆ ಏನೇ ಇರ್ಲಿ, ಇವತ್ತು ಸರ್ವೆ ಆಗಿಲ್ಲ. ಆ ಸರ್ವೆನಲ್ಲಿ ಎಷ್ಟು ಅಂತಂದ್ರೆ ವೋಟರ್ ಲಿಸ್ಟ್ ನಲ್ಲಿ ಎಷ್ಟು ವೋಟರ್ ಲಿಸ್ಟ್ ನಲ್ಲಿ ಎಷ್ಟು ನಾವು ಜನಾಂಗ ಎಷ್ಟಿದ್ದೀವಿ ನೋಡು ಅಷ್ಟೇ ಮಾಹಿತಿ ಬರ್ಕೊಂಡು ಹೋಗಿದ್ದಾರೆ. ಯಾಕಂತಂದ್ರೆ ನಾವು ಸೇರ್ಪಡೆ ಮಾಡ್ಬೇಕಾಗಿತ್ತು ನಮ್ಮ ಇವತ್ತು ಹುಟ್ಟಿರುವಂತ ಕೂಸುಗಳಿಗೆ ಮತ್ತು ನಮ್ಮ ಯಾರು ನಮ್ ಸೊಸಿದವ್ರು ಬರ್ತಾರಲ್ಲ ಎಲ್ಲ ನಾವು ಎಲ್ಲ ಇಂತ ಸೇರ್ಪಡೆ ಮಾಡಿದ್ರೆ, ಆದ್ರೆ ಅವರು ಈ ಸೇರ್ಪಡೆ ಮಾಡ್ಕೊಂಡು ಹೋಗಿಲ್ಲ ಅಂತ ಈ ವರದಿಯಲ್ಲಿ ಗೊತ್ತಾಗಿದೆ. ಇವತ್ತು ನಮ್ಮ ತಾಂಡಕ್ಕೆ ಡೋರ್ ಟು ಡೋರ್ ಯಾರು ಹೋಗಿಲ್ಲ. ಇವತ್ತು ವರದಿ ಏನೂ ಇಲ್ಲ. ಎರಡು ನಿಮಿಷ ನಮ್ಮ ಮಹಿಳೆಯರಿಗೆ ಯಾವಾಗ್ಲೂ ನೀವು ಹಿಂಗೆ ಮಾಡ್ತೀರಿ. ಅದಕ್ಕೆ ಇವತ್ತು ನಾವು ನಾಳೆ ಇವತ್ತು ಮತ್ತೆ ಬೆಂಗಳೂರು ನಾವು ಹತ್ತನೇ ತಾರೀಕು ನಾವೆಲ್ಲರೂ ಸೇರಿ ಹೋಗೋಣ. ಮತ್ತೆ ನಾವು ನಾವಷ್ಟೇ ಅಲ್ಲ, ನಮ್ಮ ಫ್ಯಾಮಿಲಿಗೆ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಕರ್ಕೊಂಡು ನಮ್ಮ ನಮ್ಮ ಒಂದು ಏನದ ನಮ್ಮ ಬಲಸಂಖ್ಯೆಯನ್ನು ತೋರಿಸಿ ನಾವು ಒಂದು ನ್ಯಾಯ ಒಂದು ಒದಗಿಸ್ಕೋಬೇಕಂತ ಇವತ್ತು ನಾವು ಸರ್ಕಾರಕ್ಕೆ ಒಂದು ಮುಡಿಸೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
जय बोलो सेवालाल महाराज की। ಆತ್ಮೀಯ ಬಂಜಾರ ಸಮಾಜ್, ಕೊರ್ಮ ಸಮಾಜ್, ಭೋಯಿ ಸಮಾಜ್ ಬಂಧುಗಳಲ್ಲಿ ಎಲ್ಲರಿಗೂ ಇವತ್ತು
ಸರಿ ದಶ.
ನಾವೆಲ್ಲರೂ ಸೇರಿ ಇವತ್ತು ಬೃಹತ್ ಹೋರಾಟವನ್ನ ಇವತ್ತಿನ ದಿವಸ ಕಲಬುರಗಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಾಬುರಾವ್ ಚವಾಣ್ ಅವರೇ, ಡಾಕ್ಟರ್ ಅವಿನಾಶ್ ಜಾಧವ್ ಅವರೇ.